ಸರ್ ನಮಸ್ಕಾರ, ನಾನು ತುಮಕೂರಿಂದ ಬಂದಿದ್ದೀನಿ ಕರ್ನಾಟಕ ಗೋಟ್ ಫಾರ್ಮ್ಗೆ. ನಾನು ಒಂದು ತಿಂಗಳು ಮುಂಚೆ ಬುಕ್ ಮಾಡಿದ್ದೆ ಉಸ್ಮಾನಾಬಾದಿ ಗೋಟ್ಸ್ನ. ಬುಕ್ ಮಾಡಿದ್ದಾದಮೇಲೆ ಒಂದು ತಿಂಗಳಾದಮೇಲೆ ನನಗೆ ಕೊಡೋಕ್ಕೆ ಕರೆದ್ರು. ನಾನು ಬಂದೆ, ಕೋಆಪ್ರೇಟ್ ಮಾಡಿ ನನಗೆ ಕರ್ಕೊಂಡು ಬಂದು ಫಾರಮ್ ಒಳಗಡೆ ನನ್ನನ್ನೇ ಆರಿಸ್ಕೊಳಕ್ಕೆ ಬಿಟ್ಟು ಅವರು ಸಹ ಸಪೋರ್ಟ್ ಮಾಡಿ ಬೇಕಾಗಿರೋದನ್ನು ಎತ್ಕೊಳ್ಳೋಕೆ ಬಿಟ್ಟು ಅವ್ರು ನಮ್ಮ ಚಾಯ್ಸ್ ಪ್ರಕಾರ ಎತ್ತಿ ಚೆನ್ನಾಗಿಲ್ಲ ಅಂದರೆ ತೆಗೆದು ನಮ್ಮ ತುಂಬಾ ಕೋಆಪ್ರೇಟ್ ಮಾಡಿದ್ದಾರೆ. ಹಾಗೂ ನಾನು ಮೂವತ್ತು ಮೇಕೆಗಳನ್ನು, ಪ್ರೆಗ್ನೆಂಟ್ ಮೇಕೆಗಳನ್ನು ತಗೊಂಡು ಹೋಗ್ತಾ ಇದ್ದೀನಿ. ನನಗೆ ಕರ್ನಾಟಕ ಗೋಟ್ ಫಾರ್ಮ್ ಕಡೆಯಿಂದ ತುಂಬ ಹೆಲ್ಪಾಗಿದೆ. ಅವ್ರಿಗೆ ಧನ್ಯವಾದನ ಹೇಳ.
ರೈತ ಬಂದವ್ರಿಗೆ ನಮಸ್ಕಾರ ಎಲ್ಲರಿಗೂ. ಸೊ ತುಮಕೂರು ಜಿಲ್ಲೆಯ ರೈತರು ನೋಡಿದ್ರೆ ನೀವು ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ ಅವರು. ಸೊ ಅವ್ರು ಬಂದ್ಬಿಟ್ಟು ಏನಂತಂದರೆ ಉಸ್ಮಾನಾಬಾದ್ ಮೇಕೆಗಳು ಪ್ರೆಗ್ನೆನ್ಸಿ ತೊಗೊಂಡು ಹೋಗಿದಾರಂತೆ. ಸೊ ಎಲ್ಲನೂ ಏನಂತಂದರೆ ಯುನೀಕ್ ಆಗಿರೋಂಥವು ಅಂತ ಶೈನಿಂಗ್ ಇರುವಂಥ ಆ ಉಸ್ಮಾನಾಬಾದ್ ಮೇಕೆಗಳು ಕೊಟ್ಟಿದ್ದಾರೆ ಸರ್ ನಮಗೆ ಪ್ರೆಗ್ನೆನ್ಸಿ ಅಂತ ಹೇಳಿದ್ದಾರೆ. ಅವ್ರೇನಂತಂದರೆ ರೈತರ ಜೊತೆನೇ ಬಂದು ಅವ್ರನ್ನೇ ಎಲ್ಲ ನೋಡಿ ಮಾಡಿ ಪರಿಶೀಲನೆ ಮಾಡಿನೇ ಪರ್ಚೇಸ್ ಮಾಡಿವಿ ಅಂತ ಹೇಳ್ತಾರೆ ಅವರು. ನಮಗೆ ಫ್ರೀಯಾಗಿ ಬಿಟ್ಟಿದ್ದಾರೆ ಸರ್, ನಿಮ್ಗೆ ಯಾವ ಥರ ಮೇಕೆಗಳು ಬೇಕು ಸೊ ನೀವು ತೊಗೊಳ್ರಿ ಆರಿಸ್ಕೊಳ್ಳಿ ಅಂತೇಳಿ ಅವ್ರಿಗೆ ಬಿಟ್ಟಿದ್ರಂತೆ. ಸೊ ಅದ್ರ ಜೊತೆ ಏನಂತಂದರೆ ಒಂದು ತಿಂಗಳು ಮುಂಚೆಗೇ ಅವ್ರು ಬುಕ್ಕಿಂಗ್ ಮಾಡಿದ್ರಂತೆ, ಒಂದು ತಿಂಗಳು ಆದಮೇಲೆ ಬಂದು ತೊಗೊಂಡೋಗಿ ಅಂತ ಹೇಳ್ತಾರೆ. ಸೊ ನೋಡಿ ಕಾಣ್ತಿದೆ ಎಲ್ಲ ಟೈಪ್ ಮೇಕೆಗಳು ಅಂತಂದ್ರೆ ಅವರೇ ಚೂಸ್ ಮಾಡಿದ್ದಾರೆ, ಅವರೇ ನಿಂತ್ಕೊಂಡು ನೋಡಿ ಮಾಡಿ ಪರಿಶೀಲನೆ ಮಾಡಿ ತೊಗೊಂಡಿದ್ದಾರೆ. ಅದ್ರ ಜೊತೆ ದವಸ ಧಾನ್ಯಗಳನ್ನೂ ಉಚಿತವಾಗಿ ಕೊಟ್ಟಿದ್ದಾರೆ ಅಂತ ಅವ್ರಿಗೆ. ಸೊ ಪ್ರತಿಯೊಬ್ಬರಿಗೆ ಯಾರಿಗೆ ಬೇಕಾಗಿತ್ತು ಅಂತಂದರೆ ಸೊ ನೀವು ಮೂವತ್ತು ಪರ್ಚೇಸ್ ಮಾಡಿದರೆ ಇಪ್ಪತ್ತೈದು ನಾಟಿ ಕೋಳಿ ಉಚಿತವಾಗಿ ಕೊಡ್ತಾರೆ ಕರ್ನಾಟಕ ಗೋಟ್ ಫಾರ್ಮ್ದವರು. ಸೊ ಹಂಗಾಗಿ ಏನಂತಂದರೆ ನಿಮ್ಗೆ ಯಾರಿಗೆ ಬೇಕಾಗಿತ್ತು ಅಂದರೆ first pregnancy, second pregnancy, third pregnancy ಯಾವುದೇ ಬೇಕಾಗಿತ್ತು ಅಂದರೆ ಒಂದು ಹತ್ತರಿಂದ ಹದಿನೈದು ದಿನ ನಿಮ್ಮ ಟೈಮ್ ತೊಗೊಂಡು ಏನಂತಂದರೆ ಪ್ರೊವೈಡ್ ಮಾಡಿ ಕೊಡ್ತಾರೆ. ಸೊ ಪರಿಶೀಲನೆ ಮಾಡಿ ನಿಮ್ಗೆ ಯಾವ ಟೈಪ್ ತಳಿ ಬೇಕು, ಏನು ಬೇಕು. ಸೊ ಅದ್ರ ಜೊತೆ ಏನಂತಂದರೆ ಅಂದರೆ ಪ್ರೋಟೀನ್ ಭರಿತ ಏನಂತಂದರೆ ಕಾಳುಗಳು, ಅಂದರೆ ದವಸ ಧಾನ್ಯಗಳು ಅಂತಾರಲ್ವ, ಸೊ ಆ ಥರ ದವಸ ಧಾನ್ಯಗಳು ಇರುವಂಥ ಫೀಡ್ ಪ್ಯಾಕೆಟನ್ನು ಕೊಡ್ತಾರೆ ಅಂತವರು. ತೊಗರು ಒಟ್ಟನ್ನ ಕೊಡ್ತಾರೆ, ಅದ್ರ ಜೊತೆ ಫೀಡಿಂಗ್ ಟ್ರೈನೇ ಇರುತ್ತೆ. ನೀವು ಮೂವತ್ತರ ಮೇಲೆ ಪರ್ಚೇಸ್ ಮಾಡಿದರೆ ಒಂದು ಇಪ್ಪತ್ತೈದು ಏನಂತಂದರೆ ನಾಟಿ ಕೋಳಿಗಳು. ಸೊ ಅಂದರೆ ಮೇಕೆ ಸಾಕಾಣಿಕೆ ಜೊತೆಗೆ ನಾಟಿ ಕೋಳಿ ಸಾಕಾಣಿಕೆ ಪರ್ಯಾಯವಾಗಿ ಸಾಕಾಣಿಕೆ ಮಾಡ್ಬೋದು. ಸೊ ಆ ಥರ ನಿಮ್ಗೆ ಏನಂತಂದ್ರೆ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಕೊಡ್ತಾ ಇದ್ದಾರೆ. ಸೊ ಯಾರಿಗೆ ಬೇಕಾಗಿತ್ತು ರೈತರು ಅಂತಂದರೆ ಸೊ ಪ್ರತಿಯೊಬ್ಬರು ಏನಂತಂದರೆ ನಿಮ್ಗೆ ಯಾವುದೇ ತಳಿ ಉಸ್ಮಾನಾಬಾದ್ ಆಗಿರ್ಬೋದು, ಬೇರೆ ಬೇರೆ ತಳಿ ಆಗಿರ್ಬೋದು, ಎಲ್ಲನೂ ಪ್ರೊವೈಡ್ ಮಾಡ್ತಾರೆ. ಸೊ ಸ್ಪೆಷಲಾಗಿ ಏನಂತಂದರೆ ಉಸ್ಮಾನಾಬಾದೆ ಅಂತ ಅನ್ಕೋಬೋದು. ಅವ್ರಿಗೆ ಯಾವ ಥರ ಬೇಕು, ಬ್ರೀಡರ್ ಬೇಕಾ, ಕಿಡ್ಸ್ ಬೇಕಾ, ಪ್ರೆಗ್ನೆನ್ಸಿ ಬೇಕಾ, ನೋಡಿ ಕಾಣ್ತಿದೆ. ಸೊ ಎಲ್ಲ ಟೈಪ್ ಏನಂತಂದರೆ ಶೈನಿಂಗ್ ಇದಾವೆ. ಸೊ ತುಂಬ ರೈತರು ಏನಂತಂದರೆ ತಗೊಳ್ಳುವಾಗ ನೀವು ಯಾವ ಥರ ಬೇಕಾದರೂ ಅವರೇ ಪರ್ಚೇಸ್ ಮಾಡಿ ನೋಡಿ ಮಾಡಿ ಪರಿಶೀಲನೆ ಮಾಡಿ ಆರಾಮಾಗಿ ತೊಗೊಳ್ಬೋದು. ಅವರಿಗೆ ಫ್ರೀಡಮ್ ಬಿಡುತ್ತೆ ಅಂತ ಹೇಳಿದ್ದಾರೆ ಅವರು. ಅದ್ರ ಜೊತೆ ಅವ್ರನ್ನೂ ಕೋಆಪ್ರೇಟ್ ಮಾಡಿದಾರಂತೆ. ಸೊ ಅದ್ರ ಈ ಥರ ತೊಗೊಳ್ಳಿ, ಈ ಥರ ಹಿಂಗಿದೆ ಅಂತೇಳಿ. ಸೊ ಅದ್ರ ಜೊತೆ ಉಚಿತವಾಗಿ ಒಂದು ಎರಡು ಅವರ್ ಏನಂತಂದರೆ ಮೇಕೆಗಳನ್ನ ಯಾವ ಥರ ನೋಡ್ಕೋಬೇಕು, ಯಾವ ಥರ ಸಾಕಾಣಿಕೆ ಮಾಡಬೇಕು, ಯಾವ ಥರ ಮೆಡಿಸಿನ್ ಮಾಡಬೇಕು ಎಲ್ಲನೂ ತರಬೇತಿ ತಿಳಿಸ್ಕೊಟ್ಟು ಅಂತ ಹೇಳ್ತಾರೆ ಅವರು. ಫುಡ್ ಆ್ಯಂಡ್ ಅಕಾಮಿಡೇಷನ್ ಎಲ್ಲನೂ ನೋಡ್ಕೊಂಡಿದ್ದಾರಂತೆ.
ಸೊ ರೈತರಿಗೆ ಮೇನ್ ಇರೋದೇ ಆ ಮೇಕೆಗಳನ್ನ ಯಾವ ಥರ ನೋಡ್ಕೋಬೇಕನ್ನೋದು. ಅದ್ರ ಜೊತೆ ತೊಗರಿ ಹೊಟ್ಟಾಗಿರ್ಬೋದು, ನೋಡಿ ದವಸ ಧಾನ್ಯಗಳು ಎಲ್ಲ ಟೈಪ್ಸ್. ಇದರಲ್ಲಿ ಏನಂತಂದರೆ ಮಲ್ಟಿಗ್ರೇನ್ ಅಂತ ಹೇಳ್ತಾರೆ. ಒಂದು ಹದಿನೈದರಿಂದ ಇಪ್ಪತ್ತು ಟೈಪ್ ಇರುವಂಥ ದವಸ ಧಾನ್ಯಗಳು ಏನಂತಂದರೆ ಮಿಕ್ಸ್ ಮಾಡಿ ಏನಂತಂದರೆ ಸೊ ಔಟ್ರನ್ನ ಏನಂತಂದರೆ ಅವ್ರ ಮರಿಗಳಿಗೆ ಹಾಕ್ತಾ ಇದ್ದಾರೆ ಮೇಕೆಗಳಿಗೆ. ಸೊ ಅದೇ ಟೈಪ್ ಅವ್ರ ಹತ್ರ ಇರುವಂಥ ಫೀಡ್ ಏನಂತಂದರೆ ನಿಮಗೆ ಕೊಡ್ತಾರೆ ಅಂತ ಹೇಳಿದ್ದಾರೆ ಅವರು. ಸೊ ಪ್ರತಿಯೊಬ್ಬರು ರೈತರಿಗೆ ಏನಂತಂದರೆ ಸೊ ಒಳ್ಳೆ ಕ್ವಾಲಿಟಿ ಮರಿ ಕೊಡೋದು ಇಂಪಾರ್ಟೆಂಟು. ಯಾರಿಗೆ ಬೇಕಾಯಿತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಕರ್ನಾಟಕ ಗೋಟ್ ಫಾರ್ಮ್ದವ್ರದ್ದು, ಅವ್ರ ಜೊತೆ ಮಾತಾಡ್ಕೋಬೋದು. ಇನ್ ಕೇಸ್ ಅವ್ರು ಬ್ಯುಸಿ ಇದ್ದಾಗ ಫೋನ್ ಎತ್ತಿಲ್ಲ ಅಂತಂದರೆ ವಾಟ್ಸಪ್ಪಲ್ಲಿ ಹಾಕಿ ಅವರಿಗೆ ವಾಟ್ಸಪ್ ಟಚಲ್ಲಿ ನಿಮಗೆಲ್ಲ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗಂತೂ ಹೊಸ ಫಾರ್ಮ್ನ ಶಿಫ್ಟ್ ಮಾಡಿದ್ದಾರೆ ಅವರು. ಸೊ ಹೊಸ ಫಾರ್ಮ್ ಏನಂತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಅವ್ರ ಜೊತೆ ಮಾತಾಡ್ಕೊಳ್ಳಿ. ಗುಲ್ಬರ್ಗದಲ್ಲಿ ಎಲ್ಲಿದೆ ಅಂತ ಎಲ್ಲನೂ ಡೀಟೇಲ್ಸ್ ತಿಳಿಸ್ಕೊಡ್ತಾರೆ. ನಿಮ್ಗೆ ಯಾವುದೇ ಟೈಪ್ ಮೇಕೆಗಳು ಬೇಕಾಗಿತ್ತು ಅಂತಂದರೆ ಸೊ ಪ್ರೊವೈಡ್ ಮಾಡ್ತಾರಂತೆ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಇರಲಿ. ಯಾರಿಗೆ ಬೇಕಾಯ್ತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಕರೆ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.